Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ನಾನು. ಡೈಲಿ ಲಾಗ್ ಆಗಿರುತ್ತೆ ನೋಡಿ. ನಮ್ಮ ಮನೇಲಿ ಎರಡು ಗಂಟೆ ಅನಿಸುತ್ತೆ, ನೈಟ್ ಎರಡು ಗಂಟೆಯಲ್ಲಿ ಯಾವುದೋ ಚೀಟೆ ನೀರು ಕುಡಿಯೋಣ ಅಂತ ಹೋಗಿದ್ದೆ. ಎಷ್ಟು ಚೆನ್ನಾಗಿ ಏನೋ ಮೂವ್ ಆದಂಗೆ ಆಯಿತು ಹಿಂದೆಯಿಂದ. ಸೊ ನೋಡಿದ್ರೆ ಇದು ಎಷ್ಟು ಚೆನ್ನಾಗಿ ಅದು ಆಡ್ಕೊಂಡಿದ್ದಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಚೀಟೆ. ಅದೇ ಇದೇ ಥರ ಆದಮೇಲೆ ಹೆಂಗೆ ಕಾಣುತ್ತೆ ನೋಡಿ. ಎಲ್ರ ಮನಸ್ಸು ಅಷ್ಟೇ, ಒಬ್ಬೊಬ್ರದ್ದು ಒಳಗಡೆ ಮನಸ್ಸು ಹೇಗಿರುತ್ತೆ ಅಂತ ಗೊತ್ತಿರಲ್ಲ. ಹೊಲ ಹೊರಗಡೆ ನೋಡೋದಕ್ಕೆ ಮಾತ್ರ ಚೆನ್ನಾಗಿದ್ರೆ ಚೆನ್ನಾಗಿದ್ದಾರೆ ಅಂತಾರೆ, ಬಟ್ ಒಳಗಡೆ ತುಂಬ ವಿಷ ಇರುತ್ತೆ ಅಂತಾರಲ್ಲ, ಆ ಥರ ಐತೆ ಇದನ್ನು. ನೋಡೋಕೆ ಹರಡಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಈ ಥರ ಆದಾಗ ನೋಡಿ ಹೆಂಗೆ ಕಾಣಿಸ್ತಿತ್ತು. ಇವತ್ತು ಬೆಳಗ್ಗೆನೇ ಲಾಕ್ ಸ್ಟಾರ್ಟ್ ಮಾಡಿದ್ದೆ. ಪಪಾಯ ತುಂಬ ಹಣ್ಣಾಗಿತ್ತು, ಒಂದು ಹತ್ತು ಕಾಯಿ ಸಿಕ್ಕಿತ್ತು ಒಂದೇ ಸಲ. ಎಲ್ಲ ಕಿತ್ತಿಟ್ಟಿದ್ರು ಕಿತ್ತಿಟ್ಟಿದ್ರು ಇಲ್ಲಾಂದರೆ ಪಕ್ಷಿಗಳೆಲ್ಲ ಕುಕ್ಬಿಡ್ತವೆ ಅಂತ ಹೇಳ್ಬಿಟ್ಟು ಎಲ್ಲ ಕಿತ್ತಿಟ್ಟು ಎಲ್ರಿಗೂ ಕೊಡ್ತಾಯಿದ್ರು. ಎಲ್ರಿಗೂ ಕೊಟ್ಬಿಡ್ತೀವಿ, ಒಂದೇ ಸಲ ಅಷ್ಟೊಂದು ತಿನ್ನೋಕ್ಕಾಗೋದಿಲ್ಲ ಅಂತೇಳಿ. ಬೆಳಗ್ಗೆ ಎದ್ದು ನೋಡಿದ್ರು ಅದು ಅಲ್ಲೇ ಇತ್ತು ನೋಡಿ. ಎಷ್ಟು ಕ್ಯೂಟಾಗಿ ಕಾಣ್ತಿತ್ತು ಗೊತ್ತಾ ಅದು ನೋಡೋದಕ್ಕೆ. ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ, ಅವತ್ತು ಶುಕ್ರವಾರ ಆಗಿತ್ತು ಅನಿಸುತ್ತೆ. ಶುಕ್ರವಾರ ಎಲ್ಲ ಪೂಜೆ ಮಾಡಿ ಬೇಗ ಎಲ್ಲ ಕೆಲಸ ಮುಗಿಸಿ ಮದುವೆಗೆ ಹೋಗ್ಬೇಕಿತ್ತು, ಊರಿಗೆ ಮದುವೆ ಇತ್ತು. ಅದರಿಂದ ಬೇಗ ಎಲ್ಲ ಕೆಲಸ ಮುಗಿಸ್ತಾ ಇದ್ದೆ. ಬೇಗ ಬೇಗ ಎಲ್ಲ ವಾರ ಮಾಡಿ ಬೆಳಗ್ಗೆನೇ ಹೊರಡಬೇಕಿತ್ತು. ಬೆಳಗ್ಗೆನೇ ಅಂದರೆ ತೀರಾ ಬೆಳಗ್ಗೆ ಏನಿಲ್ಲ, ಅಲ್ಲೇ ಒಂದು ಹತ್ತು ಗಂಟೆ ಆಗಿತ್ತು ಅನಿಸುತ್ತೆ, ಹತ್ತು ಹತ್ತುವರೆ. ಬೇಗ ಎಲ್ಲ ಪೂಜೆ ಎಲ್ಲ ಕೆಲಸ ಎಲ್ಲ ಬೇಗ ಮುಗಿಸ್ದೆ. ನಾನು ನನ್ನ ಮಗಳು ರೆಡಿಯಾಗಿ ಹೋಗ್ಬೇಕಿತ್ತು. ಚಿನ್ನಮ್ಮ ಹಾಯ್ ಮಾಡು, ಅಲ್ಲೇ ಮಾಡು ಹಾಯ್. ನನ್ನ ಮಗಳು ರೆಡಿ ಮಾಡೋದೇ ಕಷ್ಟ. ನಾನೊಂದು ಬಟ್ಟೆ ಹಾಕ್ಬಿಟ್ಟು ರೆಡಿ ಮಾಡಿ ಬಿಟ್ಟಿದ್ರೆ ಆಮೇಲೆ ನೆಕ್ಸ್ಟ್ ಅವಳು ನನಗೆ ಇದು ಬೇಡ, ನನಗೆ ಅದು ಬೇಕು ಅಂತ ಹೇಳಿ ಮತ್ತೆ ಒಂದು ಮೂರು ಜೊತೆ ಬಟ್ಟೆ ಬಿಚ್ಚಾಕಿದ್ಲು. ಅವಳು ಈಗ ಹಾಕ್ಕೊಂಡಿದ್ದೆ ಬೇರೆ ಮಿಡಿ, ಮತ್ತು ಜೀನ್ಸ್ ಹಾಕ್ಕೊಂಡಿದ್ಲು ಒಂದ್ಸಲಿ, ಮಿಡಿ ಹಾಕ್ಕೊಂಡು ಸ್ಕರ್ಟ್ ಎಲ್ಲ ಹಾಕ್ಕೊಂಡಿದ್ಲು, ಎಲ್ಲ ಚೇಂಜ್ ಮಾಡಿದ್ಲು. ಜೋರಾಗಿ ಮಳೆ ಬರ್ತಿತ್ತು ಅವತ್ತು, ಹೊರಡೋಕ್ಕೂ ಆಗ್ತಿರ್ಲಿಲ್ಲ, ಹಂಗಾಗ್ಬಿಟ್ಟಿತ್ತು. ಬಿಟ್ಟರೆ ಹೋಗೋಣ ಅಂದರೆ ಮಧ್ಯದಾರಿಲಿ ಎಲ್ಲಾದರೂ ಹೋಗ್ಬೇಕಾದ್ರೆ ಅಂತ ಹೇಳ್ಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತು ಗ್ಯಾಪ್ ಕೊಡ್ತು. ಆ ಗ್ಯಾಪಲ್ಲಿ ಬಂದ್ವಿ ಬಂದ್ವಿ ಸೀದಾ ಬಸ್ ಹತ್ತಿದ್ವಿ. ಬಿ ಎಲ್ಲರೂ ಹೇಳ್ತಾರೆ ಫ್ರೀ ಬಿಟ್ಟಾದಮೇಲೆ, ಫ್ರೀ ಟಿಕೆಟ್ ಆದಮೇಲೆ ರಶ್ ಇರುತ್ತೆ ರಶ್ ಇರುತ್ತೆ ಅಂತ. ಇಲ್ಲ, ನಿಜವಾಗ್ಲೂ ಬೆಂಗಳೂರು ಸೈಡು ಫ್ರೀ ಟಿಕೆಟ್ ಇಲ್ಲ ಅಂದ್ರೂ ತುಂಬ ರಶ್ಶೇ ಇರುತ್ತೆ. ನಾನು ಆಲ್ಮೋಸ್ಟ್ ತುಮಕೂರು ಓಡಾಡಬೇಕಾದ್ರೆ ಬೆಂಗಳೂರು ಟು ನಿಂತ್ಕೊಂಡೆ, ನಾನು ಪಲ್ಲವಿ ಪಲ್ಲವಿ ಎತ್ಕೊಂಡು ನಿಂತ್ಕೊಂಡೇ ಹೋಗ್ತಿದ್ದೆ ನಾನು. ಯಾವುದೇ ಕಾರಣಕ್ಕೂ ಸೀಟ್ ಸಿಗ್ತಿರ್ಲಿಲ್ಲ. ಇವತ್ತು ಸ್ವಲ್ಪ ಏನೋ ಮುಂದೆನೇ ಸಿಕ್ಕಿತ್ತು, ಫ್ರೀ ಆಗಿತ್ತು. ಅಲ್ಲಿಂದ ಬಂದ್ವಿ. ನಮ್ಮ ಅಪ್ಪಾಜಿನೂ ಬಂದು ಕರ್ಕೊಂಬಂದರು. ನೀರು ಕಾಯಿಸ್ತಾ ಇದ್ರು ಅವರು, ಬಿಸಿ ಬಿಸಿಗೆ ಚಳಿಗೆ ಅಂತ ಹೇಳ್ಬಿಟ್ಟು. ಇಲ್ಲಿ ತುಮಕೂರಲ್ಲಿ ಸ್ವಲ್ಪ ಮಳೆ ಕಮ್ಮಿ ಇತ್ತು.
ಬೆಂಗಳೂರಲ್ಲೇ ಸ್ವಲ್ಪ ಜಾಸ್ತಿ ಮಳೆ ಬರ್ತಾ ಇತ್ತು, ಗ್ಯಾಪೇ ಬಿಡ್ತಿರ್ಲಿಲ್ಲ. ಇಲ್ಲಿ ಪರವಾಗಿರ್ಲಿಲ್ಲ, ಸುಮ್ಮನೆ ತುಂತುರು ಹನಿ ಥರ ಸಣ್ಣಗೆ ಬರ್ತಾಯಿತ್ತು. ಇದು ಆನ್ಲೈನಲ್ಲೆಲ್ಲ ಫೇಮಸ್ ಆಗಿತ್ತಲ್ಲ ಸೌದೆ ಒಲೆ, ಅದು ಅದನ್ನೊಂದು ತೊಗೊಂಬಂದಿದ್ರು ನಮ್ಮ ಅಪ್ಪಾಜಿ. ಯಾವಾಗಲೂ ಅದರಲ್ಲೇ ಆಲ್ಮೋಸ್ಟ್ ಬೇಗ ಆಗ್ಬಿಡುತ್ತೆ. ಬಟ್ ಬೆಸ್ಟ್, ಈಗ ನಾವು ಗ್ಯಾಸಲ್ಲಿ ನೀರು ಕಾಯಿಸಿ ಸ್ವಲ್ಪ ಹೊತ್ತು ಇಟ್ಟರೆ ಬೇಗ ತಣ್ಣಗಾಗುತ್ತೆ. ಬಟ್ ಒಲೆಲಿ ಹಂಗಲ್ಲ, ಜಾಸ್ತಿ ಹೊತ್ತಿರುತ್ತೆ ಬಿಸಿಯಾಗಿ ಅಂತ ಹೇಳ್ಬಿಟ್ಟು ನಮ್ಮ ಅಪ್ಪಾಜಿ ಅದರಲ್ಲೇ ಕಾಯಿಸ್ತಾರೆ. ಈ ನಡುವೆ ಎಲ್ಲ ಅಡುಗೆನೂ ಆಲ್ಮೋಸ್ಟ್ ಜಾಸ್ತಿ ಕ್ವಾಂಟಿಟಿ ಮಾಡಬೇಕು ಅಂದರೆ ಅದರಲ್ಲೇ ಮಾಡ್ತಾರೆ. ಸಂಜೆ ಆಯಿತು, ಮದುವೆಗೆ ಓಡ್ತಾ ಇದ್ವಿ ನಾನು ನಮ್ಮಮ್ಮ. ನೋಡಿ ನಂದು ಔಟ್ಫಿಟ್, ಇದು ನಂದ ಮದುವೆದು ರಿಸೆಪ್ಷನ್ ಸ್ಯಾರಿ, ಎಂಟು ವರ್ಷದ ಹಿಂದೆ ಸ್ಯಾರಿ ಅದು. ಹೊರಟಿ ಗಾಡೀಲು ನನ್ನ ಮಗಳು ನನಗಿಂತ ಮುಂಚೆ ಗಾಲೆ ಗಾಡಿ ಹತ್ಕೊಂಡು ಹೊರಟಿದ್ಲು. ಬಟ್ ಆದರೂ ಮಕ್ಕಳನ್ನ ಫಂಕ್ಷನಲ್ಲಿ ಸ್ವಲ್ಪ ರಿಸ್ಕೆ ಮೇಂಟೈನ್ ಮಾಡೋದು. ನಮ್ಮ ರಿಲೇಟಿವ್ಸ್ ಅಂದರೆ ನಮ್ಮಮ್ಮ ಅವರ ತಂಗಿ ಮಗನ ಮದುವೆ. ನಾವು ಹೋಗಿದ್ದೋ, ಇನ್ನು ಎಲ್ಲರೂ ರೆಡಿ ಆಗ್ತಿದ್ದೋ, ಬೇಗ ಹೋಗಿದ್ದೋ, ಅರ್ಶಿನ ಶಾಸ್ತ್ರಕ್ಕೆ ಹೋಗಿರಲಿಲ್ಲ ಅಂತ ಹೇಳ್ಬಿಟ್ಟು ನಾವು ಬೇಗ ಹೋಗಿದ್ದು ಅಂತ ಹೇಳಿ. ಆಮೇಲೆ ಎಲ್ಲ ಬಂದರು, ಎಲ್ಲರೂ ಕುತ್ಕೊಂಡ್ರು, ಅವರು ನಿಲ್ಲಿಸ್ತಿದ್ರು. ನನ್ನ ಮಗಳು ಅಲ್ಲಿ ಸಾಂಗ್ ಹಾಕಿದ್ರು, ಫೋಟೋಶೂಟ್ ಮಾಡಿರ್ತಾರಲ್ಲ ವೀಡಿಯೋದು, ಪ್ರೀ ವೆಡ್ಡಿಂಗ್ದು, ಅದನ್ನು ಹಾಡು ಹಾಕಿದ್ರು ಅದರಲ್ಲೇ. ಅದಕ್ಕೆ ಅವಳು ಡ್ಯಾನ್ಸ್ ಆಡ್ತಾಯಿದ್ಲು. ಅಲ್ಲಿಂದ ಮುಗಿಸ್ಕೊಂಡು ಊಟಕ್ಕೆ ಬಂದ್ವಿ. ನನ್ನ ಮಕ್ಳಿಗಂತೂ ಇಬ್ರಿಗೂ ಐಸ್ ಕ್ರೀಮ್ ಕೊಟ್ಬಿಟ್ರು ಫಸ್ಟಿಗೇನೆ, ಅಲ್ಲಿ ನಿಂತಿದ್ದಾಗಲೇ ಅವ್ರು ತಿನ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು. ಇವಳು ನಮ್ಮ ಅಣ್ಣನ ಮಗಳು ಸನ್ವಿತಾ ಅಂತ, ಅವರು ನಮ್ಮಣ್ಣ. ಎಲ್ಲರೂ ಕುತ್ಕೊಂಡು ಮಾತಾಡ್ತಾಯಿದ್ವು ಸ್ವಲ್ಪ ಹೊತ್ತು. ಚೌಟ್ರಿ ಹಾಲ್ನ ಖಾಲಿ ಆಗಿಬಿಟ್ಟಿತ್ತು. ಸ್ವಲ್ಪ ಹೊತ್ತೆಲ್ಲ ಮಾತಾಡಿಕೊಂಡು ಅವ್ರದ್ದು ಫೋಟೋಶೂಟ್ ನಡೀತಾನೇ ಇತ್ತು. ಇನ್ನು ಮದುವೆ ಅಂದಮೇಲೆ ನೋಡಿದ್ರಲ್ಲ, ಮದುವೆ ಹೆಣ್ಣು ಗಂಡು ಫೋಟೋಶೂಟ್ ಫೋಟೋಶೂಟ್ ಮಾಡ್ತಾನೆ ಇರ್ತಾರೆ. ನನ್ನ ಮಗಳಂತೂ ಊಟ ನೀಟಾಗಿ ಮಾಡಲಿಲ್ಲ, ಅದಕ್ಕೆ ಬೂಂದಿ ಕೊಟ್ಟಿದ್ರು, ಬೂಂದಿ ತಿಂತಾ ಇದ್ಲು. ಮಕ್ಳನ್ನ ಫಂಕ್ಷನಲ್ಲಿ ಸ್ವಲ್ಪ ರಿಸ್ಕು ಮೇಂಟೈನ್ ಮಾಡೋದು. ಯಾರೆಲ್ಲ ಈಗ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಒಂದು ಚಿಕ್ಕ ಲಾಗ್ ಆಗಿತ್ತು ಇದು. ನೋಡಿ ಮಕ್ಕಳು ಬೆಳಗ್ಗೆ ಇದು ಮುಹೂರ್ತಕ್ಕೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೋ ಗೊತ್ತಿಲ್ಲ, ಈ ಟೈಮಲ್ಲಂತೂ ಬೆಳಗ್ಗೆ ಬೇಗನೆ ಮುಹೂರ್ತ ಇಟ್ಕೊಂಡ್ಬಿಡ್ತಾರೆ. So bye.